ಸರ್ ನಮಸ್ತೆ, ನಿಮ್ಮ ಹೆಸರು?
ನಮ್ಮ ಹೆಸರು ಕಲ್ಲೇಶ್ ಅಂತ ಹೇಳ್ಬಿಟ್ಟು.
ಸರ್ ನಿಮ್ಮ ಹೆಸರು?
ವೀರೇಶ್.
ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ ಬೇರೆ ಬೇರೆ ದೇಶಗಳಲ್ಲಿ ಅನ್ನೋನ್ ವ್ಯಕ್ತಿಯಿಂದ ಡೆತ್ ಆಗ್ತಿದ್ದಾರೆ ಅಂತ ಹೇಳಿ ಒಂದು ಸುದ್ದಿ ಹರಿದಾಡ್ತಿದೆ. ಇದರ ಬಗ್ಗೆ ನೀವೇನು ಹೇಳ್ತೀರಿ sir?
Sir, first of all ನಮ್ಮ ಇಂಡಿಯಾಕ್ಕೆ ಅವರೆಲ್ಲ ಕಾಲಿಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ modi ಸರ್ಕಾರ ಇರ್ತಾನೆ, ಅವ್ರು ಏನು ಮಾಡೋಕ್ಕಲ್ಲ. Actually first of all actually ಹೇಳ್ಬೇಕಂದ್ರೆ modi ಸರ್ಕಾರ ಬಂದ್ಬಿಟ್ಟು Modi first of all support ಮಾಡ್ತಿರೋದು ಆರ್ಮಿಗೆ. ಆರ್ಮಿ ಅಂದ್ಬಿಟ್ರೆ ನೋಡಿದ್ರೆ ನೀವೇ ನೋಡಿದ್ರೆ ತ್ರೀ ಸೆವೆಂಟಿ ಆರ್ಟಿಕಲ್ ಅದೆಲ್ಲ ನೋಡಿದ್ರೆ ಅಲ್ಲಿ ಬಾರ್ಡ್ರಲ್ಲಿ ಲೈಕ್ ಮೊದಲೆಲ್ಲ ದಾಳಿ ಆಗ್ತಿತ್ತು, ಮೊದಲೆಲ್ಲ ಅಲ್ಲಿ ಹಿಂದೂಗಳು ಬದುಕೋಕ್ಕಾಗ್ತಿದ್ದಿಲ್ಲ, ಜನಗಳು ನಾ ಸಾಮಾನ್ಯವಾಗಿ ಏನೋ ಒಂದು ಹಬ್ಬ ಮಾಡೋಕ್ಕಾಗ್ತಿದ್ದಿಲ್ಲ. ಏನು ಇವಾಗ ಸೆಲೆಬ್ರೇಟ್ ಮಾಡ್ತಾರೆ ಅಂದರೆ modi ಸರ್ಕಾರ. ಹಂಗಾಗ್ಬಿಟ್ಟು ಯಾವುದೇ ಥರ ಉಗ್ರಗಾಮಿಗಳು ಇಂಡಿಯಾದಲ್ಲಿ ಕಾಲಿಡೋಕ್ಕೆ ಹೆದರ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಮ್ಮ ಇಂಡಿಯಾ ಅಂದರೆ modi ಸರ್ಕಾರ ಅಂತಾರೆ. ಫಸ್ಟ್ ಈಗ ಪ್ರೆಸೆಂಟ್ ರೀಸೆಂಟಾಗಿ ಒಂದು ನ್ಯೂಸ್ ನೋಡಿದೆ ನಾನು, ಪಾಕಿಸ್ತಾನದಲ್ಲಿ ಒಬ್ರು ಹೇಳಿಕೆ ಕೊಟ್ಟರು. ಏನಂತ ಹೇಳಿಕೆ ಕೊಟ್ಟರು ಅಂತಂದರೆ ನಮಗೆ ಪಿ ಎಮ್ ನರೇಂದ್ರ modi ಥರ ನಮಗೂ ಪ್ರಧಾನಮಂತ್ರಿ ಬೇಕಂತ ಹೇಳ್ತಾರೆ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ನಮ್ನಿ ಬೆಳೆಸಿದ್ದಾನೆ modi, ಆ ಥರನೇ ಬೆಳಿಬೇಕು. ಬಟ್ ನಮ್ಮ ದಾವೂದ್ ಇಬ್ರಾಹಿಂ ಅವರಲ್ಲಿ ಅಂತಂದರೆ ಇಂಡಿಯಾಕ್ಕೆ ಇಲ್ಲೆಲ್ಲ ಕಾಲಿಡೋಕ್ಕಾಗಲ್ಲ. ಯಾಕಪ್ಪ ಅಂದರೆ ಆ ಥರ ಗೌರ್ಮೆಂಟ್ ಇದೆ, ಆ ಥರ ಇದು modi ಸರ್ಕಾರ ಮತ್ತೆ ಬಂತಂದರೆ ಇಂಡಿಯಾ ಇನ್ನೂ ಡೆವಲಪ್ ಆಗುತ್ತಂತ. ಆ್ಯಕ್ಚುಲಿ ಇಂಡಿಯಾ ಈಗ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮೂರನೇ ದೊಡ್ಡ ದೇಶ ದೇಶ ಆಗಿದೆ. ಅವ್ನು ಬಂದಪ್ಪ ಅಂದ್ರೆ ನೆಕ್ಸ್ಟು ನಂಬರ್ ಒನ್ ದೇಶ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಸರ್ ಈಗ ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳಲ್ಲಿ ಖಲಿಸ್ತಾನಿ ಟೆರರಿಸ್ಟ್ ಆಗಿರ್ಬೋದು, ಮುಸ್ಲಿಂ ಟೆರರಿಸ್ಟ್ ಆಗಿರ್ಬೋದು, ಇವರೆಲ್ಲ ಕೆನಡಾ ಆಗಿರ್ಬೋದು, ಪಾಕಿಸ್ತಾನ ಆಗಿರ್ಬೋದು, ನೇಪಾಳ ಆಗಿರ್ಬೋದು, ಬೇರೆ ಬೇರೆ ಕಡೆಯಲ್ಲಿ ಡೆತ್ ಆಗ್ತಿದ್ದಾರೆ. ರೀಸನ್ ನೋಡಿದರೆ ಎಲ್ಲೋ ಒಬ್ಬ ಬಂದ ಶೂಟ್ ಮಾಡಿ ಹೋದ, ಇನ್ನೊಬ್ಬ ಕಾರ್ ಆಕ್ಸಿಡೆಂಟ್, ಬಸ್ ಆಕ್ಸಿಡೆಂಟ್ ಅಂತೇಳಿ ಡೆತ್ ಆದರು, ಇನ್ನೊಬ್ಬರು ಊಟ ಮಾಡಬೇಕಾದ್ರೆ ಊಟದಲ್ಲಿ ವಿಷ ಇತ್ತು ಡೆತ್ ಆದರು ಅಂತೇಳಿ.
ಮೊನ್ನೆ
ಇದರ ಬಗ್ಗೆ ಎಲ್ಲ ನೀವೇನು ಹೇಳ್ತೀರಿ ಸರ್?
ಸರ್ ಅದ್ರ ಬಗ್ಗೆ ಹೇಳ್ಬೇಕಂತಂದರೆ ಅದು ಪರ್ಟಿಕ್ಯುಲರ್ ಯಾರೋ ಬೇಕಂತಲೇ ಮಾಡ್ತಿದ್ದಾರೆ ಹೊರತು ಯಾರೇನು ಇಂಡಿವಿಜುವಲ್ ಆಗಿ ಏನು ಮಾಡ್ತಿಲ್ಲ, ಯಾರೋ ಬೇಕಂತಲೇ ಮಾಡ್ತಾರೆ ಅವ್ರಿಗೆ.
ಆದರೆ ಡೆತ್ ಆದವರೆಲ್ಲರೂ ಭಾರತಕ್ಕೆ ಬೇಕಾದಂಥ ಟೆರರಿಸ್ಟ್ಗಳೇ.
ಎಲ್ಲ ಹಾಂ ಭಾರತಕ್ಕೆ ಬೇಕಂತ ಟೆರರಿಸ್ಟ್ಗಳೇ. ಅದನ್ನು ನೋಡಿದರೆ ನಮ್ಗೆ ಅನ್ಸುತ್ತೆ ಇಲ್ಲೇ ಏನೋ ಸಂಚು ನಡೀತೆ ಅಂತ ಹೇಳ್ತಾರೆ. ಲೈಕ್ ಅವರೆಲ್ಲ ಬಂದರೆ ಇಂಡಿಯಾಕ್ಕೆ ಬಂದ್ರಪ್ಪ ಅಂದರೆ ಇಂಡಿಯಾ ಆಶ್ ನಾಶ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲಿಂದ ಏನೋ ಪ್ಲಾನ್ ಮಾಡ್ತಾರೆ ಅಂತ ನಮಗೂ ಅನಿಸುತ್ತೆ. ಅದು ಒಳ್ಳೇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಅವರೆಲ್ಲ ಬಂದರೆ ಲೈಕ್ ನೋಡಿದ್ರಲ್ಲ, ಇದು ಮುಂಬೈಯಲ್ಲೆಲ್ಲ ತಾಜ್ ಹೋಟ್ಲು ಆ ಥರ ಎಲ್ಲ ನಾಶ ಮಾಡಿದ್ರಲ್ಲ, ಮತ್ತೆ ಬಂದ್ರಪ್ಪ ಅಂದರೆ ಬೆಂಗಳೂರಲ್ಲೆಲ್ಲ ಡೆವಲಪ್ ಆಗ್ತಿದೆ, ಮತ್ತು ಇಲ್ಲೆಲ್ಲ ನಾಶ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಇಲ್ಲೇ ಗೌರ್ಮೆಂಟ್ ಏನೋ ಮಾಡಿದ್ರೆ ಒಳ್ಳೇದೇ. ಯಾಕಪ್ಪ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಅವರೆಲ್ಲ ಬಂದರೆ ನಮ್ಮ ದೇಶ ಉದ್ಧಾರ ಆಗಲ್ಲ, ಸತ್ತಿದ್ದು ಒಳ್ಳೇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಈಗ ದಾವೂದ್ ಇಬ್ರಾಹಿಮನ್ನು ನೋಡೋದಾದರೆ ಮುಂಬೈ ದಾಳಿ ಆಗಿರ್ಬೋದು, ತಾಜ್ ತಾಜ್ ಅಟ್ಯಾಕ್ ಆಗಿರ್ಬೋದು, I P L match fixing ಆಗಿರ್ಬೋದು, ಇದರಲ್ಲೆಲ್ಲ ಹಗರಣದಲ್ಲಿದ್ದಂಥ ಮುಖ್ಯ ರೂವಾರಿ ಇವರು.
ಹಾಂ ತಾಜ್ match ಹಾಂ ಹಾಂ
ಇದರ ಬ ಇವರೀಗ ಡೆತ್ ಆಗಿದ್ದಾರೆ ಅಂತೇಳಿ ಸುದ್ದಿ ಹರಿದಾಡ್ತಿದ್ದೆ. ಇದೇ ಟೈಮಿಗೆ ಆಗಬೇಕಾದ್ರೆ ಪಾಕಿಸ್ತಾನದಲ್ಲಿ ಇಂಟರ್ನೆಟ್ ಕೂಡ ಸ್ಥಗಿತ ಆಗಿದೆ. ಇದರ ಬಗ್ಗೆ ಏನು ಹೇಳ್ತೀರಿ
ಅದ್ರ ಬಗ್ಗೆ ಹೇಳೋಕ್ಕಾಗಲ್ಲ ಸರ್. ಆ್ಯಕ್ಚುಲಿ ಹೇಳ್ಬೇಕಂತಂದ್ರೆ ಹಿಂದೂ ಆದ್ರೇನು ಮುಸ್ಲಿಮ್ ಆದ್ರೇನು ವಿರೋಧಿ ವಿರೋಧಿನೇ ಯಾರಾದ್ರೂ ವಿರೋಧಿ. ಆ್ಯಕ್ಚುಲಿ ಅವ್ರ ದೇಶನ ಉದ್ಧಾರ ಮಾಡೋಕ್ಕೆ ನೋಡ್ಬೇಕು ಹೊರತು ಹಾಳು ಮಾಡೋಕೆ ನೋಡಬಾರ್ದು. ಅವರೆಲ್ಲ ನಮ್ಮ ದೇಶನ ನಾಳು ಹಾಳು ಮಾಡೋಕೆ ನೋಡಿದ್ರು. ಆ್ಯಕ್ಚುಲಿ ಅವರು ಹಿಂದೂ, ಅವರು ಇಲ್ಲಿ ಇಂಡಿಯಾದಾರೆ, ಇಂಡಿಯಾದಾರೆ ನಮ್ಮ ದೇಶನ ಹಾಳು ಮಾಡೋಕೆ ಹೋಗ್ತಾರೆ ಅಂತಂದ್ರೆ ಮತ್ತು ನಮ್ಮ ನಮ್ಮ ಗೌರ್ಮೆಂಟ್ನವ್ರು ಏನೋ ಅವ್ರಿಗೆ ಇದು ಮಾಡಿದಾರೆ ಅಂತ ನನಗೆ ಅನಿಸುತ್ತೆ.
ಸರ್? ನೀವು ಮಾತಾಡಬೇಕಾದ್ರೆ ಹೇಳಿದ್ರಿ ನರೇಂದ್ರ modi ಅವರ ಆಡಳಿತ ಇರೋದ್ರಿಂದ ಟೆರರಿಸ್ಟ್ ಆ್ಯಕ್ಟಿವಿಟಿ ಭಾರತದಲ್ಲಿ ನಡೀಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ.
ಹ್ಞೂ ಹ್ಞೂ
ನರೇಂದ್ರ modi ಅವರ ಒಂಬತ್ತು ವರ್ಷದ ಆಡಳಿತ ಅವಧಿ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್ ಅವ್ರ ಆಡಳಿತ ಚೆನ್ನಾಗಿದೆ ಸರ್.
ಅವ್ರ ಆಡಳಿತದಲ್ಲಿ ಯಾವುದೇ ಥರನ ಟೆರರಿಸ್ಟ್ ಆಗೋಕ್ಕಾಗಲ್ಲ, ಏನೂ ಮಾಡೋಕ್ಕಾಗಲ್ಲ. ದೇಶ ಡೆವಲಪ್ಮೆಂಟ್ ಆಗುತ್ತೆ. ಎಲ್ಲ ನೋಡಿದ್ರೆ ಸ್ವಚ್ಛ ಭಾರತ ಇದ್ದಿದ್ದು ಡಿಜಿಟಲ್ ಇಂಡಿಯಾ, ಡಿಜಿಟಲ್ ಇಂಡಿಯಾ ಬಂದು ಎಷ್ಟು ಹೆಲ್ಪ್ ಆಗ್ತದೆ ನೋಡ್ತೀರ. ಎಮರ್ಜೆನ್ಸಿ ಏನು ಅಮೌಂಟ್ ಬೇಕಾಯ್ತಂದ್ರೆ ಹಳ್ಳಿಗಾಡಲ್ಲಿ ಸಿಗೋಲ್ಲ, ಅಮೌಂಟ್ ಟ್ರಾನ್ಸಾಕ್ಷನ್ ಆಗುತ್ತೆ. ಮತ್ತು ಸ್ವಚ್ಛ ಭಾರತ ಮಾಡ್ತಾರೆ, ಎಲ್ಲ ಥರನೂ ಡೆವಲಪ್ ಆಗ್ತಿದ್ದಾರೆ ಅದರಲ್ಲೇ. ಮತ್ತು ನೋಡ್ತಾರೆ ಎಷ್ಟೋ ಎಲೆಕ್ಟ್ರಾನಿಕ್ಸ್ ಇದು ಲೈಕ್ ಬೆಂಗಳೂರಲ್ಲಿ ಸಿಲಿಕಾನ್ ಸಿಟಿ ಅಂತ ಕರೀತಾರೆ. ಎಷ್ಟೋ ಈ ನೆಕ್ಸ್ಟ್ ಫ್ಯೂಚರಲ್ಲಿ ಸೆಮಿ ಕಂಡಕ್ಟರ್ ಬೇಸು ಅದ್ರ ಬೇಸಲ್ಲಿ ಸ್ವಂತ ಇಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಪ್ರೀವಿಯಸ್ಸಲ್ಲಿ ನಾವು ಚೆನ್ನೈ ಅಲ್ಲೆಲ್ಲ ನಾವು ತಗೋಬೇಕಾಗಿತ್ತು ಸೆಮಿ ಕಂಡಕ್ಟರ್ ಅವೆಲ್ಲ. ಈಗ next future twenty five twenty year two thousand twenty ಏಯ್ಟಲ್ಲಿ ಇಲ್ಲೇ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಮಾಡ್ತಾರೆ. ಎಕ್ಸಾಂಪಲ್ ಲೈಕ್ ರೀಸೆಂಟಲ್ಲಿ ಫಾಕ್ಸ್ಕಾನ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ಲೈಕ್ ಸ್ವಂತ ಮ್ಯಾನುಫ್ಯಾಕ್ಚರ್ ಕಂಪ್ನಿ ಎಷ್ಟೋ ಲಕ್ಷ ಕೋಟಿಗಟ್ಟಲೆ ಇನ್ವೆಸ್ಟ್ ಮಾಡ್ತಿದ್ದಾರೆ. ಅವ್ರು ಬಂದು ನಮ್ಮ ದೇಶ ಇನ್ನು ಇನ್ವೆಸ್ಟ್ ಮಾಡಿಬಿಟ್ಟು ಲಾಭ ತೆಗಿತಾರೆ. ಲೈಕ್ ನೀವು ಜಿ ಟ್ವೆಂಟಿಲಿ ನೋಡಿದ್ರಿ, ಜಿ ಟ್ವೆಂಟಿಲಿ ಲೈಕ್ ಇಲಾನ್ ಮಸ್ಕ್ ಅವ್ರನ್ನೆಲ್ಲ ಮೀಟ್ ಮಾಡಿದ್ರು. ಅವಾಗೆಲ್ಲ ಏನು ಹೇಳ್ತಾ ಇರ್ತಾರೆ ಅಂದರೆ, ಇಲ್ಲಿ ಇನ್ವೆಸ್ಟ್ ಮಾಡ್ತೀವಿ, ಎಷ್ಟು ಬೇಕಾದ್ರೂ ಇನ್ವೆಸ್ಟ್ ಮಾಡ್ತೀವಿ, ಲಾಭ ತಗೊಂತೀವಿ ನಾವು, ಹೋಪ್ ಇದೆ. ಯಾಕಪ್ಪ ಅಂದ್ರೆ modi ಸರ್ಕಾರ ಇದೆ ಫಸ್ಟ್ ಥಿಂಗು. ಜನ ಇಲ್ಲಿ ಫಸ್ಟ್ ಆಫ್ ಆಲು ಜಾಸ್ತಿ ಜಾಸ್ತಿ ಜನಸಂಖ್ಯೆ ಇದೆ, ಜನಸಂಖ್ಯೆ ಜಾಸ್ತಿ ಇದೆ, ಕೆಲಸ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಇದೆ, ಕೆಲಸ ಕೊಟ್ಟರೆ ಯೂಸ್ ಆಗುತ್ತೆ ಅಂತಂದು ಹೇಳ್ಬಿಟ್ಟು ಎಲ್ಲ ಮಾಡ್ತಿದ್ದಾರೆ.
ಸರ್, ಈಗ ಎಂಪ್ಲಾಯ್ಮೆಂಟ್ ಇಲ್ಲ, ಎಂಪ್ಲಾಯ್ಮೆಂಟ್ ಇಲ್ಲ, ಅನ್ಎಂಪ್ಲಾಯ್ಮೆಂಟ್ ಅಂತ ಹೇಳ್ತಿರ್ತಾರೆ. ಈಗ ಡಿಜಿಟಲ್ ಇಂಡಿಯಾ ಆಗಿ, ಮೇಡ್ ಇನ್ ಇಂಡಿಯಾ ಆಗಿ ಬಂದಮೇಲೆ ಎಂಪ್ಲಾಯ್ಮೆಂಟ್ ಹೆಚ್ಚಾಗಿದೆ ಅಂತ ಅನಿಸ್ತಿದ್ಯಾ?
ಸರ್, ಎಂಪ್ಲಾಯ್ಮೆಂಟು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಮಾರ್ಕೆಟ್ ಮೇಲೆ ಡಿಪೆಂಡ್ ಆಗುತ್ತೆ. ನಾವು I T ಎಂಪ್ಲಾಯ್ಸೆ, ನಾವು ಸಾಫ್ಟ್ವೇರ್ ಇಂಜಿನಿಯರ್ಸೆ. ಅಲ್ಲಿ ರೀಸೆಂಟಾಗಿ ಈ ಪ್ರೆಸೆಂಟ್ ಸಿಚುವೇಶನ್ ಬಂದರೆ ಮಾರ್ಕೆಟ್ ಡೌನೇ ಇದೆ. ಆ್ಯಕ್ಚುಲಿ ಹೇಳ್ಬೇಕಂತಂದರೆ ನೋಡ್ತಾ ಇದ್ದಾರೆ ಅಲ್ಲಿ ಗಲಾಟೆಗಳೆಲ್ಲ ಆಗ್ತಿದಾವಲ್ಲ, ಅದ್ರ ಸಂಬಂಧನೂ ಸ್ವಲ್ಪ ಆಮದು ರಫ್ತು ಎಲ್ಲ ಕಡಿಮೆ ಆಗ್ತದವಲ್ಲ, ಇಲ್ಲಿ ಮಾರ್ಕೆಟ್ಗಳು ನಾರ್ಮಲಾಗಿ ಡೌನ್ ಆಗ್ತಾ ಇದ್ದಾವೆ. ಮಾರ್ಕೆಟ್ ಅಂದರೆ ಹೆಚ್ಚು ಗೊತ್ತಿದೆ, ಶೇರ್ ಮಾರ್ಕೆಟ್ ಅಪ್ಪು ಡೌನ್ ಇದ್ದಿದ್ದೆ, ಬಟ್ ಫ್ಯೂಚರಲ್ಲಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತೇನೆ.
ಈಗ ಬೆಂಗಳೂರಲ್ಲೇ ಕಂಪೇರ್ ಮಾಡೋದಾದರೆ ಈಗ ರೀಸೆಂಟಾಗಿ ಒಂದು ಫೈವ್ ಇಯರ್ಸಲ್ಲಿ twenty four thousand plus startup ಕಂಪನಿಗಳಿದೆ. ಇದರ ಬಗ್ಗೆ ಏನು ಹೇಳ್ತೀರಿ
ಸರ್? startup ಕಂಪ್ನಿ ಒಂಥರ ಬೆನಿಫಿಟ್ ಸರ್. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಈಗ ನಾ startup ಕಂಪ್ನಿಗಳು ಲೈಕ್ ಈಗ ಇನ್ಫೋಸಿಸ್ ಆಯಿತು, ಟಿ ಸಿ ಎಸ್ ಆಯಿತು, ಇವೆಲ್ಲ ಸ್ಟಾರ್ಟಿಂಗ್ ಬೆಳೆಯೋಕ್ಕಾಗಲ್ಲ ಸರ್. ಅವ್ರು ಸ್ಟಾರ್ಟಪ್ಪಿಂದನೇ ಸ್ಟಾರ್ಟ್ ಮಾಡಿಬಿಟ್ಟು ಆ ನಮೂನಿ ಬೆಳೆದಿದ್ದಾವೆ. ಈ ಸ್ಟಾರ್ಟಪ್ನಿಂದ ಫ್ಯೂಚರಲ್ಲಿ ಒಳ್ಳೆ ಇದೆ, ಭವಿಷ್ಯ ಇದೆ ಸರ್ ಅವಕ್ಕೆ. ಲೈಕ್ ಮುಂದೆ ಒಳ್ಳೆ ಜನರಿಗೆ ಹೆಲ್ಪ್ ಆಗುವಂತಂದು ಹೇಳ್ಬಿಟ್ಟು ಪ್ಯಾರಾ ಪ್ರಾಜೆಕ್ಟ್ಗಳು ಇತ್ತಂದರೆ ಡೆಫಿನೆಟ್ ಬೆಳೆದೇ ಬೆಳೆಯುತ್ತೆ ಸರ್. ಲೈಕ್ ನೋಡಿದ್ರೆ ನಮ್ಮ ರತನ್ ಟಾಟಾ ಅವರು ಅವ್ರನ್ನೆಲ್ಲ ನೋಡಿದ್ರಿ, ಲೈಕ್ ದೊಡ್ಡ ದೊಡ್ಡ ಬೈಕ್ನಾಗೆಲ್ಲ ಆಕ್ಸಿಡೆಂಟ್ ಆಗಿ ಸಾಯೋದು ನೋಡಿಬಿಟ್ಟು ಅವ್ರು ಏನು ಮಾಡ್ಬಿಟ್ಟು ಸ್ವಂತ ಲೈಕ್ ಟಾಟಾ ನ್ಯಾನೋ ಅವನ್ನೆಲ್ಲ ಮಾಡಿದ್ರು. ಕಡಿಮೆ ಖರ್ಚಲ್ಲಿ ಮಾಡ್ಬೇಕಂತಂದು ಹೇಳ್ಬಿಟ್ಟು ಸ್ವಂತ ಇದು ಮಾಡಿಬಿಟ್ಟು ಆ ಥರ ಮಾಡಿದ್ರು. ಹಂಗೆ ಫ್ಯೂಚರಲ್ಲಿ ಜನಗಳಿಗೆ ಎಂಪ್ಲೈ ಹೆಲ್ಪ್ ಹೆಲ್ಪ್ಫುಲ್ಲಾಗಿ ಮಾಡಿದರೆ ಮುಂದೆ ಪ್ರಾಜೆಕ್ಟ್ಗಳು ಕಂಪ್ನಿಗಳು ಡೆವಲಪ್ ಆದೇ ಆಗುತ್ತೆ, ಅದರಲ್ಲಿ ನೀನು ಬೆಳೆಯುತ್ತೆ ಅಂತ ಹೇಳ್ಕೊತೀನಿ.
ಸರ್? ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸ್ತಿದೆ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ಆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ನೀವೇನು ಹೇಳ್ತೀರಿ sir?
Sir, first of all ಆ ಗ್ಯಾರಂಟಿ ಯೋಜನೆಗಳು ಕೊಡೋ ಅವಶ್ಯಕತೆನೇ ಇದ್ದಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಪ್ರಕಾರ ರಿಯಲ್ ಹೀರೋಗಳಂದರೆ ಇಲ್ಲಿ ಬಿ ಬಿ ಎಂ ಪಿ ಕಸ ಹೊಡಿತಾರಲ್ಲ ಅವರು, ಮಿಲ್ಟ್ರಿ ಮ್ಯಾನ್ಗಳು, ಅವ್ರಿಗೆ ಕೊಡ್ಬೇಕು. ಆ್ಯಕ್ಚುಲಿ ಇಲ್ಲಿ ಬಿ ಬಿ ಎಂ ಪಿ ಕಸ ಹೊಡೆಯೋರು ಅವ್ರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾವು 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 ತಟ್ಟೆ ತಟ್ಟೆಗೆ ಅನ್ನ ತಿಂದಿರ್ಬಂದರೆ ನಾವು ತೊಳೆಕಿಂದ ಮನೆ ನೋಡ್ತೀವಿ. ಅವ್ರು ಅಮಾವಾಸ್ಯೆನೆಲ್ಲ ಹುಣ್ಣಿಮೆ ಎಲ್ಲ ಮೊಟ್ಟೆ ಅದನ್ನೆಲ್ಲ ಹೊಡೆದಾಕಿರ್ತಾರೆ. ಅವ್ರು ಯಾವುದು ಲೆಕ್ಕಿಸ್ತಾನೆ ಸಿಟಿ ಕ್ಲೀನ್ ಇರಲ್ಲ ಅಂತ ಅಂದ್ಬಿಟ್ಟು ಅವರು ಕ್ಲೀನ್ ಮಾಡಿ ಹೋಗ್ತಾರೆ. ಬಟ್ ಅವ್ರಿಗೆ ಕೊಡ್ಬೇಕು, ಅವ್ರಿಗೆ ಅಂಥದನ್ನು ಕೊಡಬೇಕು. ಇದ್ದಂಥವ್ರಿಗೆ ಕೊಟ್ಟರೆ ಏನು ಯೂಸ್ ಇಲ್ಲ ಸರ್. ಆ್ಯಕ್ಚುಲಿ ಬಿ ಬಿ ಇದು ಬಸ್ ಫ್ರೀ ಮಾಡಿದ್ದಾರೆ, ಬಸ್ ಫ್ರೀ ಮಾಡಿದ್ದಾರೆ, ಬಟ್ ನೋಡ್ತಿರಲ್ಲ ಜನಗಳು ಹೊಡೆದಾಡ್ತಾರೆ, ಆ ಥರ ಎಲ್ಲ ಯೂಸ್ ಇಲ್ಲ ಅನ್ಕೊತೀನಿ. ಯೂಸ್ ಆಗರೆ ಮಾಡಲಿ.
ಬಿ ಬಿ ಎಂ ಪಿದವ್ರಿಗೆ, ಲೈಕ್ ಕೆಲ್ಸಗಾರರಿಗೆ, ಅವರಿಗೆ ಮತ್ತು ಕೂಲಿ ಕಾರ್ಮಿಕರಿಗೆ, ಬಡ ಕಾ ಫುಲ್ ಬಡಂಬರ್ತಾರಲ್ಲ ಆ ಥರಿಗೆ ಹೆಲ್ಪ್ ಮಾಡಲಿ. ಅದು ಎರಡು ಸಾವಿರ ರೂಪಾಯಿ ಓಕೆ, ಎರಡು ಸಾವಿರ ರೂಪಾಯಿ ಎಲ್ಲ ಬೆನಿಫಿಟ್ ಅದು. ಬಟ್ ಈ ಥರ ಅಕ್ಕಿ ಅವನ್ನೆಲ್ಲ ಫ್ರೀ ಕೊಟ್ಬಿಟ್ಟು ನಾವು ಹಳ್ಳಿ ಹುಡ್ರೆ, ಹಳ್ಳಿ ಜನ ಹೇಳ್ತೀವಿ. ಹಳ್ಳೀಲಿ ಹೆಂಗತ್ತಂದರೆ ಮನುಷ್ಯನು ಸೊಕ್ಕಿ ಬಿಟ್ಟಾರೆ. ಸೊಕ್ಕಿದ್ರಂದ್ರೆ ಮೀನ್ಸ್ ಹತ್ತು ಸಾವಿರ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ, ನಾವೇ ಕೆಲಸ ಮಾಡ್ಬೇಕು ಅಂತಾರೆ. ಮನುಷ್ಯನು ದುಡಿಬೇಕನ್ನೋ ಇದಿರಲ್ಲ, ಮನುಷ್ಯನು ದುಡಿಬೇಕನ್ನೋ ಛಲ ಇರಬೇಕು, ಆವಾಗ ಮನುಷ್ಯ ಮುಂದೆ ಬರ್ತಾನೆ. ಈ ಥರ ಫ್ರೀ ಕೊಟ್ಟರೆ ಯಾರೂ ದುಡಿಬೇಕನ್ನೋ ಚೆನ್ನಾಗಿ ಬರೋಲ್ಲ. ಸ್ವಲ್ಪ ರಿಸ್ಕ್ ತಗೋಬೇಕು ಮನುಷ್ಯ, ವಿತೌಟ್ ರಿಸ್ಕ್ ಯಾರೇನು ಮಾಡೋಕ್ಕಾಗಲ್ಲ. ಹಂಗಾಗ್ಬಿಟ್ಟು ಸ್ವಲ್ಪ ಫ್ರೀಗಳನ್ನ ಕಡಿಮೆ ಮಾಡಬೇಕು. ಫ್ರೀ ಕಡಿಮೆ ಮಾಡೋಕೆ ಲೈಕ್ ಮೀನ್ಸ್ ಬೇರೆನ ಈಗ ನೋಡ್ತೀರ, ಬೇರೆವೆಲ್ಲ ನಾರ್ಮಲ್ ಮಸಾಲೆ ಐಟಮ್ಸ್ ಅವೆಲ್ಲ ಜಾಸ್ತಿ ಮಾಡಿದ್ದಾರೆ, ಅಂಥವನ್ನ ಕಡಿಮೆ ಮಾಡಬೇಕು. ಎಲ್ಲರೂ ಹೆಲ್ಪ್ಫುಲ್ ಆಗ್ಬೇಕು. ಈಗ ಬ ಹತ್ತು ಕೆ ಜಿ ಅಕ್ಕಿ ಕೊಟ್ಟಾರಂದ್ರೆ ಹತ್ತು ಕೆ ಜಿ ಅಕ್ಕಿಗೆ ಈಗ ಎಕ್ಸಾಂಪಲ್ ಪಲಾವ್ ಮಾಡ್ಕೊಂತಂದರೆ ಪಲಾವ್ ಮಸಾಲೆ ಬೇಕು, ತರಕಾರಿ ಬೇಕು ಬೇಕು. ತರಕಾರಿಗಳು ಕಾಸ್ಟ್ಲಿ ಇದ್ದು ಅಕ್ಕಿ ಕಡಿಮೆ ಇತ್ತಪ್ಪ ಅಂದರೆ ಎಲ್ಲದು ಅಲ್ಲಿಗೆ ಬರುತ್ತೆ. ಮಸಾಲೆ ಐಟಮ್ಸ್ ಕಡಿಮೆ ಮಾಡಿಬಿಟ್ಟು ಇವೆಲ್ಲ ಫ್ರೀ ಫ್ರೀ ಇರೋ ತೆಗೆದು ಬಿಡ್ಬೇಕಲ್ಲ. Like B B M P ಕಸ ಹೊಡೆಯೋರಿಗೆ ಅವ್ರಿಗೆ ಇವರಿಗೆ ಸ್ವಲ್ಪ ಅನುಕೂಲಕ್ಕೆ ಜಾಸ್ತಿ ಮಾಡಿದರೆ ಅವರು ಬಡ ಕಾರ್ಮಿಕರು, ಬಡವರಿರೋದಕ್ಕೋಸ್ಕರ ಇಲ್ಲಿ ಬಂದು ಇಲ್ಲಿ ಇದು ಮಾಡ್ತಾರೆ. ಅವ್ರಿಗೆ ಹೆಲ್ಪ್ಫುಲ್ ಮಾಡಿದ್ರೆ ನಿಂದೆ ಫ್ಯೂಚರಲ್ಲಿ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇವೆಲ್ಲ ತೆಗಿಯೋದು ವೇಸ್ಟ್ ಅಂತ ಅನ್ಕೊಂಡು ಸರ್.
ಸರ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಗ್ಯಾರಂಟಿ ಸಕ್ಸಸ್ ಆಗ್ತದಾ, ಅಭಿವೃದ್ಧಿ ಸಕ್ಸಸ್ ಆಗ್ತದೆ ಸರ್?
ಸರ್, ನನ್ನ ಪ್ರಕಾರ ನಾವು modi ಫ್ಯಾನ, modi ಬರುತ್ತಾನೆ ಹೇಳ್ತೀನಿ, ಅಭಿವೃದ್ಧಿನೇ ಸರ್ ಬರೋದು.
ಅಭಿವೃದ್ಧಿ
ಇವೆಲ್ಲ ಸರ್ ವೇಸ್ಟ್ ಸರ್. ಇವೆಲ್ಲ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಫ್ರೀ ಕೊಡ್ತಾರೆ, ಇವತ್ತು ಬರುತ್ತೆ ಮತ್ತು ಹೋಗುತ್ತೆ, ನೋಡ್ತಿಲ್ಲ ಜನಗಳು ಹೊಡೆದಾಡ್ತಾರೆ, ಊರುಗಳಿಗೆ ಬಸ್ ಇರಲ್ಲ, ಅವೆಲ್ಲ ವೇಸ್ಟ್ ಸರ್. ಆ್ಯಕ್ಚುಲಿ ಜ ಸಿಟಿ ಇಂಪ್ರೂವ್ ಆಗ್ಬೇಕು ಸರ್. ಇವೆಲ್ಲ ಫ್ರೀ ತಂದು ಏನು ಮಾಡ್ತಾರೆ ಫ್ರೀ? ಈಗ ಅವ್ರು ಎರಡು ಸಾವಿರ ಕೊಡ್ತಾರೆ ಅಂತಂದರೆ ಅವ್ರ ನಂಬ್ಕೊಂಡು ಯಾರು ಇರಲ್ಲ. ಎರಡು ಸಾವಿರ ರೂಪಾಯಿಗೆ ನಮ್ಮ ಜೀವನ ಸಾಗಲ್ಲ. ಎರಡು ಸಾವಿರ ಎಕ್ಸಾಂಪಲ್ ಈಗ ಒಂದು ಒಂದು ರೌಂಡಿಂಗ್ ಸಿಟಿ ಹೋಗಿ ಬರ್ತೀವಿ ಅಂದರೆ ಒಂದು ನೂರು ಇನ್ನೂರು ಬೇಕು. ಅದೇ ಒಂದು ಮೂರ್ನಾಲ್ಕು ಸಲ ಬಂದರೆ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಯಾತಿ ಆಗಲ್ಲ. ಮನುಷ್ಯನ ದುಡಿಬೇಕು, ಎಲ್ಲ ಮಾಡ್ಬೇಕು, ಅಭಿವೃದ್ಧಿ ಆಗ್ಬೇಕು. ಅಭಿವೃದ್ಧಿ ಆದಷ್ಟು ಮನುಷ್ಯ ಎಫರ್ಟ್ ತಗೊಂಡಪ್ಪ ಅಂದ್ರೆ ಆರಾಮ್ ದುಡಿತಾನೆ. ಅವ್ನಿಗೆ ದುಡಿಬೇಕನ್ನೋ ಛಲ ಇತ್ತಪ್ಪ ಅಂದ್ರೆ ಮುಂದೆ ಫ್ಯೂಚರ್ಲಿ ಮಕ್ಕಳಿಗೆಲ್ಲ ಹೆಲ್ಪ್ ಮಾಡ್ತಾನೆ. ಇವೆಲ್ಲ ಫ್ರೀ ಎಲ್ಲ ಬೇಕಾಗಲ್ಲ ಸರ್, ಬೇಡ ಅಂತಲೇ ಹೇಳ್ತೀವಿ ಸರ್.
ಬೇಡ ಅಂತ ಹೇಳಿ modi ಅವರೇ ಬರಬೇಕು ಸರ್.
modi ಅವ್ರು ಬರಬೇಕು. ನಮಗೆ ಗೌರ್ಮೆಂಟ್ ಯಾರೇ ಬರಲಿ ಸರ್, ಗೌರ್ಮೆಂಟ್ ಯಾರೇ ಬರಲಿ, ನಮ್ಮ ಪ್ರಕಾರ ಇವರೇ ಬರಲಿ ಅವರೇ ಬರಲಿ ಅಂತ ಸಿಟಿ ಇಂಪ್ರೂವ್ ಮಾಡ್ಬೇಕು ಸರ್. ನಮಗೆ ಇಂಥರ ಫ್ರೀ ಯೋಜನೆಗಳು ಬೇಡ, ಅಭಿವೃದ್ಧಿ ಕೆಲಸ ಮಾಡಬೇಕು.
ಫ್ರೀ ಬೇಡ, ಅಭಿವೃದ್ಧಿ ಕೆಲಸ ಮಾಡೋರು ಬೇಕು ಅಂತ
ಬಡವ್ರಿಗೆ ಹೆಲ್ಪ್ ಆಗಲಿ, ಬಿ ಬಿ ಎಂ ಪಿಯವ್ರಿಗೆ ಹೆಲ್ಪ್ ಆಗಲಿ. ನೋಡ್ತಿರಲ್ಲ ಕಸ ಹೊಡೆಯೋರು ಪಾಪ ಅವರೆಲ್ಲ ಎಷ್ಟು ಕಷ್ಟಪಡ್ತಾರೆ. ಅಮಾವಾಸ್ಯೆನೆಲ್ಲ ಹುಣ್ಣಿಮೆ ಎಲ್ಲ ನಾವು ಲೈಕ್ ಅಮಾವಾಸ್ಯೆ ಹುಣ್ಣಿಮೆ ದಿನ ಹೊರಗೆ ಬೈಕ್ ತರಕ್ಕೆ ಹೆದರ್ತೀವಿ. ಅವ್ರು ಅಮಾವಾಸ್ಯೆ ದಿನ ಹುಣ್ಣಿಮೆ ದಿನ ಮಕ್ಕಳು ಮರಿಬಿಟ್ಟು ಕಸ ಹೊಡಿಯಕ್ಕೆ ಬರ್ತಾರೆ. ಯಾಕೆ ಬರ್ತಾರೆ? ಸಿಟಿಗೆ ಇಂಪ್ರೂವ್ ಇಂಪ್ರೂವ್ ಆಗಲಿ, ಮನೆ ಕಷ್ಟ ಐತೆ ಅಂತ ಬರ್ತಾರೆ. ಅಂಥವ್ರಿಗೆ ಹೆಲ್ಪ್ ಆಗ್ಬೇಕಂತ ಹೇಳ್ತೀನಿ ಸರ್. ನಮಗೆ ಇದ್ದಂಥವ್ರಿಗೆ ಜಾಸ್ತಿ ಬೇಡ, ಇದ್ದಂಥವ್ರು ಹೆಂಗಂದ್ರೂ ಇದ್ದಂಥವ್ರಿಗೆ ಅತಿ ಆಸೆ ಗತಿಗೇಡು ಅಂತ ನೋಡಿ ನೋಡಿ ಆಸೆ ಅತಿ ಜಾಸ್ತಿನೇ ನಂತಂಗಂತೇಳಿ ಯಾವೇನಿದೆ ಅಂತಲ್ಲ, ನಮಗೂ ಆಸೆ ಜಾಸ್ತಿ. ಬಟ್ ಬಡವ್ರಿಗೆ ಹೆಲ್ಪ್ ಆಗಲಿ ಅಂತ ನಾನು ಹೇಳ್ತಾರೆ ಅಷ್ಟೇ. ಇವು ಉಚಿತ ಎಲ್ಲ ತೆಗಿಯೋದು ತೆಗಿಯೋದ್ರೆ ಬೆಸ್ಟ್ ಸರ್, ಇದು ಬೆಸ್ಟ್.
ಬೆಸ್ಟ್ ಅಂತ ಹೇಳ್ತಾರೆ.
ಅಭಿವೃದ್ಧಿ ಆಗ್ಬೇಕು ಸರ್ ಸಿಟಿ. ಸಿಟಿ ಅಭಿವೃದ್ಧಿ ಅವರ ಹೊರತು ಬಲ ಫ್ರೀ ಬಂದು ಫ್ರೀ ಬಂದು ನೋಡ್ತಿರಲ್ಲ, ಪಾಕಿಸ್ತಾನದಲ್ಲಿ ಪ್ರೀವಿಯಸ್ಸಲ್ಲಿ ಎಷ್ಟೋ ಇದು ಮಾಡಿದ್ದ, ಫ್ರೀ ಇದು ಮಾಡಿದ್ದೆ ಇದನ್ನು. ಈಗ ಅವ್ರು ವೈಕ್ಯನಕ್ಕೆ ಹಚ್ಚಾರೆ. ಯಾಕೆ ವೈಕ್ಯ ಅಂತಂದ್ರೆ ಅಂದರೆ ಎಲ್ಲ ಫ್ರೀ ಕೊಟ್ಟು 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 ಎಲ್ಲ ನೋಡ್ತಾ ಇರಲ್ಲ ನೀವು, ನಾಶ ಆಗ್ತಿದೆ. ಅವರೇ ಹೇಳ್ತಾಯಿದ್ದಾರೆ modi ಅಂತಲೇ ಪ್ರಧಾನಮಂತ್ರಿ ಬೇಕಂತಂದು. modi ಅವ್ರು ಏನು ಹೇಳ್ತಂದ್ರೆ ಫ್ರೀ ಕೊಡಲ್ಲ ಅವರು, ಅಭಿವೃದ್ಧಿ ಮಾಡ್ತಾರೆ, ಸಿಟಿನ ಡೆವಲಪ್ ಮಾಡ್ತಾರೆ. ಆ ಥರ ಡೆವಲಪ್ ಆಗ್ಬೇಕು, ಡಿಜಿಟಲ್ ಇಂಡಿಯಾ ಆಗ್ಬೇಕು, ಬೇರೆ ಬೇರೆ ಡೆವಲಪ್ಮೆಂಟ್ಗಳು ಆಗ್ಬೇಕು. ಅವರೇನು ಎಷ್ಟು ನೋಡಿ ಅಮೇರಿಕದಲ್ಲಿ ಎಷ್ಟೋ ಸಿ ಇ ಒಸ್ ಥರ ಮಾತಾಡಿದ್ದಾರೆ, ಅನ್ಎಂಪ್ಲಾಯ್ಮೆಂಟ್ ಈ ಥರ ಆಗ್ತಿದೆ, ನೀವು ಇಂಡಿಯಾದ ಬಗ್ಗೆ ಶೇರ್ ಮಾಡಿ ಮಾಡಿಬಿಟ್ಟು ಇನ್ವೆಸ್ಟ್ ಮಾಡಿಬಿಟ್ಟು ಪ್ರಾಜೆಕ್ಟ್ ತೊಗೊಳ್ಳಿ, ಜನಸಂಖ್ಯೆ ಜಾಸ್ತಿ ಅಂತ ಮೊನ್ನೆ ಜಿ ಟ್ವೆಂಟಿಲೆಲ್ಲ ಅನೌನ್ಸ್ ಮಾಡಿದ್ದಾರೆ, ಪ್ರಾಜೆಕ್ಟ್ ಬರ್ತಿದೆ, ಅದು ಹೆಲ್ಪ್ಫುಲ್ ಆಗುತ್ತೆ. ಎಷ್ಟೋ ಇಂಜಿನಿಯರ್ಸ್ಗಳು ಮನೆಗಿರ್ತಾರೆ, ಅವರು ಎಲ್ಲ ಹೆಲ್ಪ್ಫುಲ್ ಆಗುತ್ತೆ. ಈ ಥರ ಪ್ರಾಜೆಕ್ಟ್ಗಳು ಬಂದಾಗ ಅವ್ರಿಗೂ ಅವ್ರ ಕೆರಿಯರ್ ಬಿಲ್ಡ್ ಮಾಡ್ಕೊಂತಾರೆ. ಆ ಥರ ಅಭಿವೃದ್ಧಿ ಮಾಡ್ಬೇಕು ಸರ್ ಸಿಟಿನ.
ಉಚಿತ ಯೋಜನೆ ಕೊಟ್ಟು ನಮಗೂ ಫ್ರೀ ನಿಮಗೂ ಫ್ರೀ ಅಂದು ಅವೆಲ್ಲ ವೇಸ್ಟ್ ಸರ್ ನನಗೊಂದು ಪ್ರಕಾರ.
ಚುನಾವಣೆ ಗಿಮಿಕ್ ಅಂತ ಹೇಳ್ತೀರಿ?
ಚುನಾವಣೆ ಗಿಮ್ಮಿಕ್ ಅಷ್ಟೇ. ಫ್ರೀ ಫ್ರೀ ಅಂತಾರೆ. ನೋಡ್ತಿರಲ್ಲ, ಮೊನ್ನೆ ಯಾರೋನು ತೆಲಂಗಾಣದಲ್ಲಿ ಎಲ್ಲಿ ಸಾವಿರ ಕೋಟಿ ದೊಡ್ಡದನ, ಸಾವಿರ ಕೋಟಿ ಅದೇ ಬಡವರು ದಾನ ಮಾಡಿದ್ರೆ ನೆನೆಸ್ತಾರೆ ಅವರು. ಒಬ್ಬೊಬ್ಬನಿಗೆ ಬೇರೆ ಒಂದು ಕೋಟಿ ಸಿಗ್ತಾ ಒಂದು ಬೇರೆ ಒಂದು ಲಕ್ಷಕ್ಕೂ ಸಿಗಲಿ ಬಡವರಿಗೆ, ಒಂದೊಂದು ಲಕ್ಷ ಸಿಕ್ಕರೂ ಅವ್ರಿಗೆ ಎಷ್ಟು ಮಕ್ಳು ಕ್ಯಾರಿಯರ್ ಬಿಲ್ಡ್ ಮಾಡ್ಕೊಂತಾರೆ, ಇಲ್ಲ ಅವ್ರು ಏನೋ ಪರಿಸ್ಥಿತಿ ಆ ಥರ ಆಗುತ್ತೆ. ಸುಮ್ಮನೆ ಅವ್ರ ದುಡ್ಡು ರಾಜಕಾರಣಿಗಳು ದುಡ್ಡು ಮಾಡ್ತಾರೆ ಹೊರತು ಯಾರೇನೋ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬಡವ್ರಿಗೆ ಹೆಲ್ಪ್ ಮಾಡಲ್ಲ ಸರ್. ಹೇಳ್ತೀನಿ ಎಲ್ಲ ಅವರೇ ಹೇಳ್ತೀನಿ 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 bjp ಆದರೆ congress ಆದರೆ ಎಲ್ಲ ಅವ್ರು ಹೇಳ್ತಾರೆ. ಬಟ್ ತಿನ್ನಲಿ, ತಿನ್ನೋಕೆ ಬೇಡ ಅನ್ನಲ್ಲ, ತಿನ್ನೋದ್ರಾಗೆ ಒಂದು ಫಾರ್ಟಿ ಪರ್ಸೆಂಟ್ ತಿನ್ನಲಿ, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಹೆಲ್ಪ್ ಮಾಡಿದರೆ ಜನಗಳಿಗೆ ಹೆಲ್ಪ್ ಆಗುತ್ತೆ ಅಂತ ನನ್ನ ಪ್ರಕಾರ ಹೇಳ್ತೀನಿ ಸರ್ ಅಷ್ಟೇ. ಬಂದದ್ದೆಲ್ಲ ಎಂಬತ್ತು ಪರ್ಸೆಂಟ್ ತಿಂದು ಇನ್ನು ಇಪ್ಪತ್ತು ಪರ್ಸೆಂಟ್ ಮಾಡಿದ್ರೆ ಏನಾಗಲ್ಲ. ಎಕ್ಸಾಂಪಲ್ ನಾನೇ ನೋಡ್ತೀನಿ ಸರ್, ಮೆಜೆಸ್ಟಿಕ್ಕಲ್ಲಿ ಮೆಜೆಸ್ಟಿಕ್ಕಲ್ಲಿ ಓಡಾಡ್ತೀವಲ್ಲ, ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಬೆಂಗಳೂರಲ್ಲಿ ಮೇನ್ ಸೆಂಟ್ರ್ ಅದು. ವರ್ಷ ಎರಡು ಸರಿ ಬೇರೆ ರೋಡೇ ಕೇಳುತ್ತೆ ಅಲ್ಲಿ. ಅಲ್ಲಿ ಎಷ್ಟು ಜನ ಸಾಯ್ತಾರೆ, ತಗ್ಗು ದಿನ್ನಿ ನೋಡಿದ್ರೆ bjp ಸರ್ಕಾರ ಬಂದರೂ ಮಾಡಿಸಿಲ್ಲ, congress ಸರ್ಕಾರ ಬಂದರೆ ಯಾವ ಸರ್ಕಾರ ಬಂದರೂ ಮಾಡಿಸಿಲ್ಲ. ಇದು ಇದು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಎಮ್ ಎಲ್ ಎಂ ಪಿಗಳು ದುಡ್ಡು ತಿಂತಾರೆ ಇಲ್ಲೇ ಕಾಣುತ್ತೆ. ಅದು ರೋಡ್ ಮಾಡಿಸಿದ್ರೆ ಆಯ್ತು ಸರ್, ಇನ್ನೇನಿಲ್ಲ. ಅಂಥ ಮೇನ್ ಸರ್ಕಲಲ್ಲಿ ಸಿಮೆಂಟ್ ರೋಡ್ಗಳು ಮಾಡಿಸಲ್ಲ, ಏನಿಲ್ಲ. ಆ ಜನಗಳು ಮಳೆ ಬಂದರೆ ಅಲ್ಲಿ ನೋಡ್ತಿಲ್ಲ, ಒಂಥರ ಇದು ಗಲೀಜು, ಅಲ್ಲ ಇಕ್ಕಟ್ಟಿನ ಪರಿಸ್ಥಿತಿ.
ಇಕ್ಕಟ್ಟಿನ ಪರಿಸ್ಥಿತಿ
ಜನಗಳು ಮೇನ್ ಸರ್ಕಲಲ್ಲಿ M any time twenty four into seven ಜನ ನೂಕು ನುಗ್ಲ ಇರುತ್ತೆ ಅಂತಂತಲ್ಲಿ ಮಾಡಿಸ್ತಾಯಿಲ್ಲ, ಎಲ್ಲೆಲ್ಲೋ ಮಾಡಿಸ್ತಾರೆ. ಆ್ಯಕ್ಚುಲಿ ಏರಿಯಾ ಈ ಏರಿಯಾ ನೋಡಿ, ಇಲ್ಲಿ ಡಾಲರ್ಸ್ ಕಾಲೋನಿ, ಇಲ್ಲೆಲ್ಲ ಎಷ್ಟು ಕ್ಲೀನ್ ಇದೆ, ಎಮ್ ಎಲ್ ಎಗಳು ಇರ್ತಾರೆ ಅಂತಂದು ಅಲ್ಲಿ ಹಾಕಿರಲ್ಲ ಕ್ಲೀನು. ಹಾಗೆ ಸ್ವಲ್ಪ ಅವ್ರವ್ರ ಏರಿಯಾಗಳು ನೋಡ್ಕೊಂತಾರೆ ಹೊರತು ಸ್ವಲ್ಪ ಜನಗಳು ನೋಡಲ್ಲ. ಅವ್ರವ್ರ ಸ್ವಂತ ದುಡ್ಡು ದುಡ್ಡು ಮಾಡ್ಕೊಂತಾರೆ ಹೊರತು ಹೊರಗಿನ ಪ್ರಪಂಚ ನೋಡಲ್ಲ. ಅವರು ಕೋಟಿಗಟ್ಟಲೆ ದುಡ್ಡು ಹೊಡೆಯೋ ಬದಲಿ ಜನಗಳು ಹೆಲ್ಪ್ ಮಾಡಿದ್ರೆ ಹೆಲ್ಪ್ ಆಗುತ್ತೆ, ಸಿಟಿನೂ ಅಭಿವೃದ್ಧಿ ಆಗುತ್ತೆ, ಎಲ್ಲದೂ ಡೆವಲಪ್ ಆಗುತ್ತೆ ಅಂತ ನಾನು ಹೇಳ್ತೀನಿ ಸರ್ ಅಷ್ಟೇ. ಜನಗಳು ದಯವಿಟ್ಟು ಉಚಿತ ಯೋಜನೆ ಸುಮ್ಮನೆ ಕೊಳ್ಳೆ ಹೊಡೆಯರೆ ಮಾಡೋದಕ್ಕಿಂತ ಯಾರಿಗೆ ಮಾಡಿ ಸ್ವಲ್ಪ ಜ ಡೆವಲಪ್ಮೆಂಟ್ ಆಗೋವಂಥವ್ರಿಗೆ ಗೆಲ್ಸಿದ್ರೆ ಒಳ್ಳೇದಾಗುತ್ತೆ ಹೇಳ್ತೀನಿ. ದುಡ್ಡು ಎಂಡ ಕಾಸು ಇವತ್ತು ಇವತ್ತು ಬರುತ್ತೆ, ನಾಳೆ ಹೋಗುತ್ತೆ. ಅಭಿವೃದ್ಧಿ ಆಗೋದು ನೋಡಿರಿ. ಯಾಕಪ್ಪ ಅಂದರೆ ಮುಂದಿನ ಮಕ್ಕಳ ಭವಿಷ್ಯ ನೋಡ್ಕೋಕೋಸ್ಕರ ಅದಕ್ಕೋಸ್ಕರ ಒಳ್ಳೆ ಕ್ಯಾಂಡಿಡೇಟ್ನ ಆರಿಸಿ ಅಂತಂದು ಹೇಳ್ಬಿಟ್ಟು ಹಾರೈಸ್ತೀನಿ ಅಷ್ಟೇ ಸರ್.
ಸರ್, ನೀವು ನರೇಂದ್ರ modi ಬಗ್ಗೆ ಮಾತಾಡಿದ್ರಿ. ಅದೇ ರೀತಿ ನರೇಂದ್ರ modi ಅವರ ಟರ್ಮ್ ಮುಗ್ದ ಮೇಲೆ yogiadityanath ಅವರ ಟರ್ಮ್ ಬಂದರೆ ದೇಶದ ಒಂದು ಚಿತ್ರಣ ಹೇಗಿರ್ಬೋದು ಸರ್?
ಸರ್, ದೇಶದ ಚಿತ್ರಣ ಅದು ಕಥೆನೇ ಬೇರೆ ಆಗುತ್ತೆ ಸರ್, ಹೇಳೋಕ್ಕಾಗಲ್ಲ, ನೋಡ್ಬೇಕಷ್ಟೇ ಇನ್ನೇನಿಲ್ಲ, ನೋಡ್ಬೇಕಷ್ಟೇ ಇನ್ನೇನಿಲ್ಲ.
ನೋಡಬೇಕಷ್ಟೇ ಅಂತ ಹೇಳಿ. ಈಗ ನರೇಂದ್ರ modi ಅವರ ಆಡಳಿತದ ಬಗ್ಗೆ ಏನು ಹೇಳ್ತೀರಿ sir?
Actually I am support for Modi. Okay, Modi ಸರ್ಕಾರ ಬಂದ ಮೇಲೇ, modiji ಸರ್ ಸರ್ಕಾರ ಬಂದ ಮೇಲೇ ಇಂಡಿಯಾದಲ್ಲಿ ಸ್ವಲ್ಪ ಇಂಪ್ಲಿಮೆಂಟೇಷನ್ ಆಗಿದೆ, ಸ್ಟಾರ್ಟಪ್ಸ್ ಎಲ್ಲ ಓಪನ್ ಆಗಿದೆ. ಬಟ್ ಏನಂದರೆ ಇವಾಗ ರೀಸೆಂಟಾಗಿ ನೋಡಿದರೆ ಸ್ವಲ್ಪ ಅನ್ಎಂಪ್ಲಾಯ್ಮೆಂಟ್ ಇದೆ ಬೆಂಗಳೂರಲ್ಲಿ ಆಗಿ ಆಗಿರ್ಬೋದು ಕೆಲವು ಕಡೆ. ಸೊ ನನ್ನ ನನ್ನ ಪ್ರಕಾರ ಅವರು ಸ್ವಲ್ಪ startup ಕಂಪ್ನೀಸು ಅದು ಇದು ಎಲ್ಲ ಮಾಡ್ತಿದ್ದಾರೆ. ಆ್ಯಕ್ಚುಲಿ ಅವ್ರು ಹೇಳಿದಂಗೆ ಫಾಕ್ಸ್ಕಾನ್ ಮತ್ತು semiconductors equipment manufacturing companies plants ಎಲ್ಲ ಓಪನ್ ಆಗ್ತಿದೆ. ಸೊ ಇನ್ನು ಮುಂದಿನ ದಿನಗಳಲ್ಲಿ ಅದು ಇಂಪ್ಲಿಮೆಂಟೇಷನ್ ಆಗಿಬಿಟ್ಟು ಅನ್ಎಂಪ್ಲಾಯ್ಮೆಂಟ್ ಅನ್ನೋದು ಹೋಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. I am always support for Modi.
ರಾಜ್ಯದಲ್ಲಿರುವಂಥ congress ಪಕ್ಷ ಕೊಟ್ಟಂಥ ಐದು ಗ್ಯಾರಂಟಿ ಯೋಜನೆ ಬಗ್ಗೆ ಏನು ಹೇಳ್ತೀರಿ ಸರ್?
ಗ್ಯಾರಂಟಿ ಯೋಜನೆ ಅಂದರೆ ಇವಾಗ ಅವರು ವಿನ್ ಆಗೋದಕ್ಕಿಂತ ಮೊದಲೇ ಏನು ಹೇಳಿದ್ರು, ಐದು ಗ್ಯಾರಂಟಿ ಕೊಡ್ತೀವಿ ಅಂದಿದ್ದಕ್ಕೆ ಜನಗಳೆಲ್ಲ ಅದಕ್ಕೆ ಅಟ್ರಾಕ್ಷನ್ ಆಗಿಬಿಟ್ಟು ಓಟೆಲ್ಲ ಮಾಡಿಬಿಟ್ಟು ಅವ್ರದ್ದು ಪ್ರಾಂಪ್ಟ್ನೆಸ್ನ ಉಳಿಸ್ಕೊಂಡಿದ್ದಾರೆ, ಗೆಲ್ಸಿದ್ದಾರೆ. ಸೊ ಇವರು ಉಳಿಸ್ಕೋಬೇಕಂದ್ರೆ ಇವ್ರದ್ದು ಎಷ್ಟು ಸರ್ವಿಸ್ ಇದೆ, ಫೈವ್ ಇಯರ್ಸ್ ಸರ್ವಿಸ್ಸು. ಸೊ ಆ ಸರ್ವಿಸ್ ತನಕ ಏನು ಹೇಳಿದ್ದಾರೆ, ಅದನ್ನು ಏನು ನುಡಿದ್ದಾರೆ ಅದ್ರ ಪ್ರಕಾರ ಅವರು ಮಾಡಿಕೊಡ್ಬೇಕು. ಎಲ್ಲ ಸರ್ವಿಸ್ನ ಅವ್ರಿಗೆ ಜನಗಳಿಗೆ ಪ್ರೊವೈಡ್ ಮಾಡಬೇಕು. Because ಯಾರೇನು ರಿಚ್ ಇರೋದಿಲ್ಲ, ಕೆಲವರು ಬಡವರು ಇದ್ದಾರೆ. ಅವ್ರು ಮಾಡಿರೋ ಯೋಜನೆಗಳು ಬಡವರಿಗೆ ಓಕೆ, ನಾನು ಅಗ್ರಿ ಮಾಡ್ತೀನಿ. ಬಟ್ ಅದನ್ನು ಇವಾಗಲೇನು ಕೆಲವು ಜನಕ್ಕೆ ಒಂದೇ ತಿಂಗಳು ಬಂದಿದೆ ಎರಡು ಸಾವಿರ ರೂಪಾಯಿ ಅಮೌಂಟು. ನೆಕ್ಸ್ಟ್ ಮಂತಿಂದ ತುಂಬ ಜನಕ್ಕೆ ಬಂದಿಲ್ಲ. ಸೊ ಅವರು ನಂಬಿಕೆ ಇಟ್ಟು ಅವರಿಗೆ ವಿನ್ ಮಾಡಿ ಗೆಲ್ಲಿಸಿದ್ದಾರೆ. ಬಟ್ ಅವರು ಮಾತು ಉಳಿಸ್ಕೊಂತಿಲ್ಲ, ಉಳಿಸ್ಕೊಂತಾರೆ ಇಲ್ಲ ಗೊತ್ತಿಲ್ಲ. Actually I am not idea about the Congress government. I am always support for Modi, that's it.
ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ modi ಅವರೇ ಬೇಕು ಅಂತ ಹೇಳಿ.
Yes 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 Modi ಅವರೇ ಬರಬೇಕಂತ ನನ್ನ ಆಸೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಚಂದ್ರಶೇಖರ್ ಅಂತ.
ಸರ್, ಭಾರತಕ್ಕೆ ಬೇಕಾದಂಥ most wanted terrorist, Khalistani terrorist ಆಗಲಿ ಮುಸ್ಲಿಂ ಟೆರರಿಸ್ಟ್ ಆಗಲಿ, ಬೇರೆ ಬೇರೆ ದೇಶಗಳಲ್ಲಿ ಅನ್ನೋನ್ ವ್ಯಕ್ತಿಯಿಂದ ಡೆತ್ ಆಗ್ತಿದ್ದಾರೆ ಅಂತೇಳಿ ಸುದ್ದಿದೆ. ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಶೂರ್ ಸರ್, ಅಂದ ಭಾರತದಲ್ಲೇ ಅಂತಲ್ಲ, ಎಲ್ಲ ಭಾರತದಲ್ಲಿಂದನೇ ತೊಗೊಂಡೋಗಿ ಬೇರೆ ಕಂಟ್ರಿಯವರು ಸಾಕ್ತಾ ಇದ್ದಾರೆ ಸರ್. ನಮ್ಮ ಟೆರರಿಸ್ಟ್ಗಳನ್ನ ಬೇರೆ ಕಂಟ್ರಿನಲ್ಲಿ ಸಾಕ್ತಾರೆ. ಯಾಕಂದರೆ ಅವ್ರುಗಳು ಯುಟಿಲೈಸ್ ಮಾಡ್ಕೊತಾರೆ. ಎಲ್ಲ ಮಿನಿಸ್ಟ್ರಿಗಳು ಸರ್, ಯಾರು ಮಾಡ್ತಾರೆ? ಎಲ್ಲ ಮಿನಿಸ್ಟ್ರಿಗಳೇ ಮಾಡ್ತಾ ಇರೋದು. ಅವ್ರಿಗೆ ಬೇಕಾಗುತ್ತೆ ಸರ್. ಇಂಥವ್ರನ್ನ ಬೇರೆಯವ್ರನ್ನ ಒಬ್ಬರನ್ನ ತೆಗಿಬೇಕು ಅಂತ ಅದಕ್ಕೆಲ್ಲ ಟೆರರಿಸ್ಟ್ಗಳೇ ಯೂಸ್ ಮಾಡ್ತಾರೆ. ಇದು ನಡೀತಾ ಇರೋದು ಸರ್ ಇದು.
ಸರ್, ಭಾರತಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್, ಭೂಗತ ಪಾತಕ್ಕಿಂತಲೇ ಹೆಸರುವಾಸಿಯಾಗಿದ್ದಂತಹ ದಾವೂದ್ ಇಬ್ರಾಹಿಂ ಈಗ ಕೊಲೆ ಆಗಿದ್ದಾರೆ ಅಂತೇಳಿ ಸುದ್ದಿ ಹರಿದಾಡ್ತಿದೆ. ಇದರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ನಿಜವಾಗ್ಲೂ ಹೇಳಬೇಕಂದ್ರೆ ತುಂಬ ಒಳ್ಳೆಯದು ಸರ್ ಅದು. ಅಂಥವ್ರು ಹೋಗ್ಬೇಕು ಸರ್. ಅಂಥವ್ರು ಅಂಥವ್ರು ಹೋಗೋದಕ್ಕೆ ನಮ್ಮಲ್ಲಿ ಎಲ್ಲಿ ಸರ್ ಇದು ಮಾಡ್ತಾರೆ? ನಮ್ಮ ಇಂಡಿಯನಲ್ಲಿ ಎಲ್ಲ ನಮ್ಮ ಇಂಡಿಯನ್ನವರನ್ನೇ ಸಾಕ್ತಾರೆ ಸರ್ ಅವನ್ನ. ಅವ್ನು ಇರೋದು ಎಲ್ಲರಿಗೂ ಗೊತ್ತಿರುತ್ತೆ. ಗೊತ್ತಿದ್ದರೆ ಕೂಡ ದೇವ್ರಿಗೆ ಒಂದು ಇನ್ಫಾರ್ಮೇಷನ್ನೇ ಕೊಡಲ್ಲ ಅವನು ಎಲ್ಲಿದ್ದಾನಂತ. ಇಂಥ ಪರಿಸ್ಥಿತಿ ಇದೆ ಸರ್. ಏನು ಮಾ ಅಂಥವ್ರು ಇರಬಾರ್ದು ಸರ್. ನಮ್ಮಲ್ಲೇ ಯಾರು ಒಂದು ಪೊಲೀಸವ್ರು ನೋಡಿ ಸರ್, ನಾವು ಜಾಸ್ತಿ ಮಾತಾಡಿದ್ರೆ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. Because of money, ದುಡ್ಡು ಕೊಟ್ಬಿಡ್ತಾರೆ. ಅವ್ನಿಗೇನು ಸರ್, ಕೋಟ್ಯಾಂತರ ರೂಪಾಯಿಗಳಿದೆ, ನಡೀತಾ ಇದೆ, ಎಲ್ಲರಿಗೂ ಇದು ಮಾಡ್ತಾರೆ ಸರ್ ಅದು.
ಸರ್, ನಿಮ್ಮ ಗೆಸ್ ಪ್ರಕಾರ ಈ ಅನ್ನೋನ್ ವ್ಯಕ್ತಿಯ ಹಿಂದೆ ಇರೋದು ಭಾರತವ ಸರ್?
ಭಾರತ ಅಂತೀರಾ? ಇರ್ಬೋದು ಸರ್.
ಎಪ್ಪತ್ತು ವರ್ಷಗಳ congress ಆಡಳಿತ, ಒಂಬತ್ತು ವರ್ಷಗಳ bjp ಆಡಳಿತ ಕಂಪೇರ್ ಮಾಡೋದಾದರೆ sir?
Sir, B J P ಆಡಳಿತ ತುಂಬ ಚೆನ್ನಾಗಿದೆ ಸರ್, ಹೇಳ್ಬಾರ್ದಂತಲ್ಲ. ಬಿ ಜೆ ಪಿಯಲ್ಲಿದ್ದಾಗ ಟೆರರಿಸ್ಟ್ ಎಲ್ಲ ಸ್ವಲ್ಪ ಕಡಿಮೆ ಆಗಿತ್ತು. ಆದಷ್ಟು ಹೊಡೆದು ಈ congress ಲ್ಲಿ ಇರೋರೆಲ್ಲನೂ ಅವರೇ ದುಡ್ಡು ಕಳ್ಳರು ಸರ್. ಅವರು ಒಬ್ಬೊಬ್ರು ನಿಮಗೆ ಗೊತ್ತಿರುತ್ತಲ್ಲ, ಅವರೇ ದುಡ್ಡು ಕಳ್ಳರು. ಏನು ಮಾಡೋಕ್ಕಾಗಲ್ಲ ಸರ್. ಈ ಪಬ್ಲಿಕ್ ಆ ಥರ ಓಟ್ಗಳು ಕೊಟ್ಟು ದುಡ್ಡಿಗೆ ಅವ್ರನ್ನ ಗೆಲ್ಲಿಸಿರ್ತಾರೆ. ಇವಾಗ ಈ ಥರ ಇದೆ ಸರ್ ಅಂತ.
Sir
Actually B J P government is the best for.
sir ಇನ್ನೇನು ಕೆಲವೇ ತಿಂಗಳಲ್ಲಿ ಲೋಕಸಭಾ ಚುನಾವಣೆ ಇದೆ, ನಿಮ್ಮ ಪ್ರಕಾರ ಯಾರು ಅಧಿಕಾರಕ್ಕೆ ಬರಬೇಕು?
ಹ್ಞೂ ಬರ್ತಾರೆ ಸರ್, ಶೂರಾಗಿ ಬಿ ಜೆ ಪಿಯವರು ಬರ್ತಾರೆ ಸರ್.
bjp ಬರ್ತದೆ ಅಂತ ಹೇಳ್ತೀರಿ.
ಎಸ್, ಏನೋ ಕರ್ನಾಟಕದಲ್ಲಿ ಒಂದು ಸ್ವಲ್ಪ ಸೀಟ್ ಬರ್ಬೋದು ಸರ್ ಅಷ್ಟೇ. ಆಲ್ಮೋಸ್ಟ್ ಎಲ್ಲ ಮೊನ್ನೆ ನೋಡಿದ್ರಲ್ಲ, ಎಲ್ಲ ಬಿ ಜೆ ಪಿನೇ ಬಂದಿರೋದು. ಹಾಂ, ಔಟ್ ಆಫ್ ಫೋರ್ ಸ್ಟೇಟ್ಸ್ ಅಂತ ಆಂಧ್ರದಲ್ಲೆಲ್ಲ ಒಂದು ಸ್ಟೇಟ್ ಮಾತ್ರ ಬಂದಿದೆ ಆಂಧ್ರದಲ್ಲಿ Congress.
ಮಿಕ್ಕಿದ ಯಾವ ಸ್ಟೇಟಲ್ಲಿ ಇಲ್ಲ ಸರ್, ಶೂರ್.
ಮ್ಯಾಮ್ ನಮಸ್ತೆ, ನಿಮ್ಮ ಹೆಸರು?
ವಸಂತ ಅಂತ.
ಮ್ಯಾಮ್, ಇನ್ನೇನು ಕೆಲವೇ ತಿಂಗಳಲ್ಲಿ loksabhaelection ಇದೆ, ನಿಮ್ಮ ಪ್ರಕಾರ ಯಾರ ಅಧಿಕಾರಕ್ಕೆ ಬರಬೇಕು?
bjp ಬರಬೇಕು.
ಯಾಕಮ್ಮ bjp?
modi ಆಡಳಿತ ತುಂಬ ಚೆನ್ನಾಗಿದೆ. bjp ಅಧಿಕಾರಿಗಳು ತುಂಬ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ. ನಾವು congress ಬಗ್ಗೆ ಒಂದು ಒಳ್ಳೆ ಇದು ಇಟ್ಕೊಂಡಿದ್ವಿ, ಬಟ್ ಅವರು ಭರವಸೆನ ಉಳಿಸ್ಕೊಂಡಿಲ್ಲ. ಹಾಗಾಗಿ ನಮಗೆ bjpನೇ ಬಂದರೆ ತುಂಬ ಒಳ್ಳೆಯದು ಅಂತ ಅನಿಸುತ್ತೆ.
ಈಗ ರಾಜ್ಯದಲ್ಲಿ congress ಪಕ್ಷ ಆಡಳಿತ ನಡೆಸ್ತಿದೆ, ಐದು ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ, ಸಿಗ್ತಿದ್ಯಾ ಐದು ಗ್ಯಾರಂಟಿ?
ಇಲ್ಲ, ಯಾರೋ ಕೆಲವ್ರಿಗೆ ಸಿಗ್ತಾ ಇದೆ ಅಷ್ಟೇ, ಎಲ್ಲರಿಗೂ ಸಿಗ್ತಾ ಇಲ್ಲ ಅದು.
ಹಾಗೆ ಯುವ ನಿಧಿ ಅಂತೇಳಿ ಮೂರು ಸಾವಿರ ಹಾಗೂ ಒಂದೂವರೆ ಸಾವಿರ ಅದು ಸಿಗ್ತಿದೆಯಾ?
ಇಲ್ಲ, ಅದು ಯಾರಿಗೆ ಸಿಗ್ತಾ ಇದೆಯೋ ನಮಗಂತೂ ಗೊತ್ತಿಲ್ಲ.
ಅದು ಸಿಗ್ತಿಲ್ಲ ಅಂತ ಹೇಳ್ತೀರಿ.
ನಮ್ಮ ಸುತ್ತಮುತ್ತಲ ಇರೋರಲ್ಲಿ ತುಂಬ ಜನಕ್ಕೆ ಸಿಗ್ತಾ ಇಲ್ಲ ಅಂತಲೇ ಗೊತ್ತಾಗಿದೆ.
ಚುನಾವಣೆಗೋಸ್ಕರ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು ಅಂತ ಹೇಳ್ತೀರಿ,
ಸುಮ್ಮನೆ ಅವ್ರು ವದಂತಿ ಕೊಡ್ತಾರಷ್ಟೇ, ಅದು ಯಾವುದು ನಡೆಸೋದಿಲ್ಲ ಅದೆಲ್ಲ.
ಹಾಗಾಗಿ ನರೇಂದ್ರ modi ಅವರೇ ಅಂತ ಹೇಳ್ತೀರಿ.
ಹೌದು,
ಅವರ ವ್ಯಕ್ತಿತ್ವದ ಬಗ್ಗೆ ಏನು ಹೇಳ್ತೀರಿ ಅಮ್ಮ?
ಅವರು ತುಂಬ ಒಂದು ಒಳ್ಳೆ ವ್ಯಕ್ತಿ ಅಂತಲೇ ಹೇಳ್ಬೋದು. ಒಂದು ದೇಶಭಕ್ತಿ ಬಗ್ಗೆ ಆಗಲಿ, ಒಂದು ದೇವ್ರ ಬಗ್ಗೆ ಆಗಲಿ, ಒಂದು ಎಲ್ಲದ್ರ ಬಗ್ಗೆಯೂ ಅವ್ರಿಗೆ ಒಂದು ಒಳ್ಳೆಯ ಇದಿದೆ, ವ್ಯಕ್ತಿತ್ವ ಇದೆ ಅವ್ರದ್ದು. ತುಂಬ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಅವರೇ ಬರಲಿ ಅಂತ ಹೇಳ್ತೀರಿ.
ಅವರೇ ಬರಬೇಕು.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.